ಬಿಟ್ಟಿರ್ತದ, ಎಲ್ಲರ ಇಡದೆ ಒಂದ್ ಈಟ್ ಟ್ರಂಕ್ನ್ಯಾಗ ಇಟ್ಟಿರ್ತಾವ. ಆ ಟ್ರಂಕಿನ ಚಾವಿ ಬೋರ್ಮಾಳ ಸರಕ ಇಲ್ಲಕ್ ಮಾಂಗಲ್ಯ ಚೈನಕ್ಕ ಹಾಕೊಂಡಿರ್ತಾರ. ಸೊಸಿ ಅಂದರ ಕೇಳ್ಬೇಕು, ಅತ್ತಿ ಚಾವಿ ಕೊಡು, ಯಾಕ ನನಗೇನಾಗೈತಿ ನಾನೇ ಕೊಡ್ತೀನಿ ಅಂತಾವ. ಇಡದೆ ಎಲ್ಲರ ಸಂಧ್ಯಾಗ ಇಟ್ಟಿರ್ತಾವ. ಹೆಬ್ಬಾವಿನ ಮೋತಿ ತಗೊಂಡು ಹೋದಂಗ ಆ ಇದನ್ನ ತಗೊಂಡು ಹಿಂಗೆ ಹೊಕ್ಕಾವ, ಹಿಂಗೆ ಕೊಳ್ಳನ್ ತಗೊಂಡು ಅಲ್ಲೇ ಹೋಗಿ ಹಿಂಗೆ ತೆಗೆದು ಹಿಂಗೆ ಕೊಡ. ನಾ ಕೇಳ್ತೀನಿ ನಿಮಗ, ಇಟ್ಟು ಜಿಪುಣತನ ಮಾಡಿ ಮಾಡೋದೇನು ಈ ಜಗತ್ತಿನ್ಯಾಗ? ಇದ್ರಕಿಂತ ಮಜಾ ಎಲ್ಲಿ ನೋಡ್ಬೇಕಂದ್ರೆ ಅವ್ವ ನಿಮ್ಮದು ಹಿಟ್ಟಿನ ಗಿರಣ್ಯಾಗ ನೋಡ್ಬೇಕು. ಒಯ್ಯದ್ ಎರಡು ಸೊಲಿಗೆ ಜ್ವಾಳ, ಎರಡು ಸೊಲಿಗೆ ಜ್ವಾಳ ಅವ ಏನಾರ ಅಪ್ಪಿ ತಪ್ಪಿ ಲಾಳಿಕ್ಯಾಗ ಹಾಕಿದ ಅಂದ್ರ ನಮ್ಮ ಹಳ್ಳ್ಯಾಗ ಬರ್ರಿ ಕುಸ್ತಿ ಹಿಡ್ದಂಗ ಮಾಡ್ತಾವ ಹೆಣ್ಮಕ್ಳು ಹಿಟ್ಟಿನ ಗಿರಣ್ಯಾಗ. ಹಿಂಗ ಕೈಯಾಗಿನ ಬಳಿ ಏರ್ಸಿ ಹಿಟ್ಟಿನ ಗಿರಣಿಗೆ ಪಡಲ್ಲ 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 ಪಡಲ್ ಹೊಡಿತಾರ. ಯಾಕ್ರಿ? ಕಲ್ನ್ಯಾಗ ಸಿಮ್ಯಾಕ ಒಂದು ಬಗಸಿ ಹಿಟ್ಟು ಹತ್ತಬಾರ್ದತ್ತಿ ನೋಡ್ರಿ ನೀವು ಎಂಥದ್ ಜಗತ್ನ್ಯಾಗ. ನಾ ಕೇಳ್ತೀನಿ ನಿಮಗ, ಜಿಪುಣತನ ಮಾಡಿ ಸಾಧನೆ ಮಾಡಿದವ್ರು ಏನು ಏನು ಮಾಡ್ಯಾರ ಈ ಜಗತ್ತಿನೊಳಗ? ಒಂದು ರೂಪಾಯಿಗೆ ಕೊಡುವಂತ ದಾನ ಮುಂದೆ ಸಾವಿರ ರೂಪಾಯಿಯನ್ನ ಹಾಳು ಮಾಡ್ಕೊಳ್ಳಕತ್ತೀವಿ ನಾವು. ನಮ್ಗೆ ಯಾರಿಗೂ ಗೊತ್ತಾಗವಲ್ದು. ನಮ್ಮ ಊರಾಗ ಆಗಿರ್ತಕ್ಕಂಥ ಒಂದೇ ಒಂದು ಘಟನೆ ಹೇಳ್ತೀನಿ ನಿಮಗ. ಲೋಬಿತ್ತದು ಎಂತ ಲೋಬಿತ್ತಂದ್ರ ಉಂಡ ಕೈಲೆ ಕಾಗಿ ಹೊಡಿತಿದ್ದಿಲ್ಲ, ಅಪ್ಪಿ ತಪ್ಪಿ ಯಾರು ಅವನ ಮನೆಗೆ ಬರ್ತಿದ್ದಿಲ್ಲ, ಯಾರಿಗೆ ಉಣ್ಣಂತಿದ್ದಿಲ್ಲ, ಅಂತ ಜಿಪುಣಿತ್ತು. ನಮ್ಮೂರಾಗ ಯಾವ್ದಾರ ಕಾರ್ಯಕ್ರಮ ಆದ್ರ ಮೂರ್ ದಿನ ಮೊದಲ, ಮೂರ್ ದಿನ ಹಿಂದ ಮೂರ್ ದಿನ ಮೊದಲ ಊಟನೇ ಮಾಡ್ತಿದ್ದಿಲ್ಲ ಅವ. ಅವ್ರ ಮನೆಗೆ ಉಂಡು ಬಿಡೋದು, ಅವ್ರು ಕರಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವ್ರ ಮನೆಗೆ ಉಂಡು ಬಂದ್ಬಿಡೋದು. ಅಂತ ಜಿಪುಣ ಮದುವೆಯಾಗಿ ಹನ್ನೆರಡು ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲ. ಒಮ್ಮೆ ಹೆಂಡ್ತಿ ಏನಂದ್ಲು, ಏ ಏನ್ರಿ ನಮ್ಗೆ ಹೊಟ್ಟೆ ಮಕ್ಕಳಾಗಿಲ್ಲ, ಜಿಪುಣತನ ಮಾಡಿ ಮಾಡಿ ಮಾಡೋದೇನೈತಿ, ನಮ್ಮ ಮನೆ ದೇವ್ರು ಕೊಡಲ್ ಸಂಗಮನಾಥ, ಹೋಗಿ ರುದ್ರಾಭಿಷೇಕ ಮಾಡ್ಸೊಂಬ ಅಂತ ಗಂಡಗಂದ್ಲು. ಅವ ಏನ್ ಅನ್ಬೇಕು, ಹಾ ಹೋಗಾಕ ಎರಡ್ನೂರು ರೂಪಾಯಿ ಬಸ್ ಚಾರ್ಜ, ಬರಾಗ ಎರಡ್ನೂರು ರೂಪಾಯಿ ಬಸ್ ಚಾರ್ಜ್ ನಿಮ್ಮ ಅಪ್ಪ ಕೊಡ್ತಾನ? ಆಕಿ ಅಂದ್ಲು, ದೇವ್ರಿಗೆ ಹೋಗಾಕನು ನಮ್ಮ ಅಪ್ಪ ಕೊಡ್ಬೇಕನು, ಯಾರು ಕೊಡ್ಬೇಕು? ನಾ ಯಾರು ಕೊಟ್ರ ಹೋಗವ, ನನ್ ರೊಕ್ಕ ಹಾಳು ಮಾಡ್ಕೊಂಡು ನಾ ಯಾಕೆ ಹೋಗ್ಬೇಕು ದೇವ್ರಿಗೆ? ಆಕಿ ಅಂದ್ಲು, ನಿನ್ನ ಜೀವನಾನೇ ಹಿಂಗೆ ಹೊಕ್ಕದ, ಹಾಳಾಗಿ ಹೋಗ್ಬಿಡತ್ತೇಳಿ ಸಿಟ್ಟಿಗೇರಿ ಹೊಲಕ್ಕೆ ಹೋದ್ಲು. ಸಂಜೆ ಮುಂದೆ ಹೊಲದಿಂದ ಬಂದ್ಲು. ಇವ ದುಡಿಯವಲ್ಲ, ದುಃಖ ಬಡಿಯವಲ್ಲ, ಆಕಿನೇ ದುಡಿಯಾಕಿ, ಇವ ಸೋಮ ಕೂತು ಉಂಡು ಪೂಜಾರಿಕೆ ಮಾಡ ಊರಾಗ. ಸಂಜೆ ಮುಂದೆ ಹೆಣ್ಮಳ ಬಂದ್ಲು. ಇವ ಅಂದ, ನೀ ಏನ ಅಂದೆಲ್ಲ ಮುಂಜಾನೆ, ಏನ್ರ ಅಂದಲಕ್ ಬಿಡು, ನೀ ಏನು ಹೋಗವಲ್ಲ ಬಿಡವಲ್ಲ, ತಗೊಂಡು ಏನ್ ಮಾಡವ ಬಿಟ್ಬಿಡು, ಇಲ್ಲ ನಾಳೆಗೆ ನಾ ಸಂಗಮಕ್ಕೆ ಹೊಕ್ಕಿನಿ ಅಂದ. ಆಕಿ ಅಂದ್ಲು, ದೇವ್ರ ದೇವ್ರ ಗುಡಿಯಾಗ ಐತೆ ಇಲ್ಲ ಅಂದ್ಲಕ್ಕಿ. ಮುಂಜಾನೆ ವಲ್ಲಂದಿದಿ, ಸಂಜೆ ಮುಂದೆ ಹೊಕ್ಕಿ ನಿಂತಿದ್ದಿ, ಯಾಕೆ ಏನಾಗ್ಯದ? ನಾ ಎಲ್ಲ ಹೋಗು ಮಗ ಅಲ್ಲ, ಓಣ್ಯಾಗ ಲಾಸ್ಟ್ ಮನಿಯವರು ಸಣ್ಣ ಹುಡುಗನ್ ಜವಳ ಇಟ್ಕೊಂಡಾರ ಸಂಗಮಕ್ಕ.
ಆಕಿ ಅಂದ್ಲು, ಕರಿಲಿಕ್ಕಂದ್ರಿ ಹಂಗ? ಅವ ಅಂದ, ಕರಿಬೇಕನು ಓಣ್ಯಾಗ ಅವ್ರು, ನಾವೆಲ್ಲ ಒಂದ ಮನ್ಯಾನವ್ರು, ಕಾಕ ದೊಡ್ಡಪ್ಪನ ಮಕ್ಕಳು ನಾವು, ಅವ್ರು ಕರೆದ್ರು ಹೋಗವನ, ಕರಿಲಿಕ್ಕೂ ಹೋಗವನ ನಾನು. ಹೆಣ್ಮಳ ಅಂದ್ಲು, ಬಂಡಾರಿ ನಿಂತಿದ್ನಿ ಅಂದ್ಲ ಅವ್ನು. ಇವ ಮುಂಜಾನೆ ಎದ್ದು ಅವ್ರು ಕರಿಲಿಲ್ಲ, ಹಂಗೆ ಹೋದ. ನಮ್ಮ ಊರಾಗ ಎಲ್ಲರಿಗೂ ಗೊತ್ತಿತ್ತು ಇವ ಉಣ್ಣಾಕೆ ಬರ್ತದ ಇದು ಅಂತೇಳಿ ಕರ್ಕೊಂಡು ಹೋದ್ರು. ಸಂಗಮದಾಗ ಒಂದು ಪದ್ಧತಿ, ಅಲ್ಲಿ ಸ್ವಾಮಿಗಳು ಇರ್ತಾರ ಹೊಳಿದಂಡ್ಯಾಗ. ನೀವು ಹೋಗಿ ಕುಂತ್ರಿ ಅಂದ್ಗಳೇನೆ ತಲೆ ಮ್ಯಾಗ ಪಾದ ಇಟ್ಟು ನೀರ್ ಹಾಕಿ ಮೂರ್ ಚರಿಗೆ ನೀರ್ ಹಾಕ್ತಾರ, ರೂಪಾಯೋ ಹತ್ತು ರೂಪಾಯೋ ಹೆಂಗ್ ನಿಮ್ಗೆ ತಿಳಿತದ ಹಂಗೆ ದಾನ ಮಾಡಿ ಬರ್ಬೇಕು. ನಾ ಹೇಳಕತ್ತಿದ್ದು ಇಲ್ಲಿ ನಿಮ್ಮ ಚಿಕ್ಕ ಸಂಗಮ ಅಲ್ರಿ, ಅಲ್ಲಿ ದೊಡ್ಡ ಸಂಗಮ, ಇಲ್ಲೊಂದು ಸಂಗಮ ಐತಿ ಮಂದಿ, ನೀವು ಇಲ್ಲಿ ತಿಳ್ಕೊಂಡ್ರಿ ನೀವು. ಅಲ್ಲಿ ಬಾಗಲಕೋಟೆ ಜಿಲ್ಲಾ ಆ ಕಡ್ರಿ ನಮ್ಮ ಹೈವೇ ಆ ಸಂಗಮದಾಗ ಇವ ಹೋದ, ವಿಚಾರ ಮಾಡ್ದ, ಬರುದು ಪುಗ್ಸೆಟ್ಟೆ ಬಂದಿನಿ, ಊಟ ಪುಗ್ಸೆಟ್ಟೆ, ಸ್ವಾಮಿಗಳಿಗೆ ಯಾಕೆ ರೊಕ್ಕ ಕೊಡ್ಬೇಕು, ನಾ ಜಳಕನೇ ಮಾಡೋದು ಬಿಟ್ರ ತಂದಿವ. ಒಬ್ಬ ಅಡಮುಟ್ಟ ಮನುಷ್ಯ ಹೋಗಿ ಹೆಡಕಿಡ ತಗೊಂಡು ಸ್ವಾಮಿಗಳ ಬಳಿ ಕುಂದ್ರಿಸ್ಬಿಟ್ಟ, ಪಾದ ಇಟ್ಟು ನೀರು ಹಾಕಿಬಿಟ್ರು. ಸತ್ ಹೊಡೆದ್ನಪ್ಪೋ ಯಪ್ಪ ಅಂದವ. ಸ್ವಾಮಿ ಬಿಡುದಿಲ್ಲ ಅನ್ನ, ಹ್ಯಾಂಗ್ ಮಾಡ್ಬೇಕ್ ನಾ? ಸ್ವಾಮಿ ಬಿಡುದಿಲ್ಲ ಅಂದ್ಗಳೇನೆ ಒಂದಿಟ್ಟು ಆತ ಆತ ಹೋದ, ಈಶಾಡ್ದ ಮಾಡ್ದ, ಏನ್ ಮಾಡಿದ್ರು ಅಲ್ರಿ, ಒಂದೇ ಮನೆ ಅಂದ್ಕೊಂಡ ಇವು ಇಟ್ಟು ಶಾಣ್ಯರಿರ್ತಾವ. ಸ್ವಾಮಿ ದಿನ ನೂರ ಎಂಟು ಮನೆ ಉಣ್ತದ, ಅದು ಇಟ್ಟು ಶಾಣ್ಯದಿರ್ಲಕ್ಕಿಲ್ಲ. ಅದ್ರಾಗ ಐಗೋಳು ಮೂಗಂದ್ರೆ ಪೊಲೀಸರು ನಾ ಇದ್ದಂಗೆ ನಮಗೆ ಎಷ್ಟು ಶಾಣ್ಯದಿರ್ಲಕ್ಕಿಲ್ಲ ಸ್ವಾಮಿ. ಅವ ಬಿಟ್ಟಾನ, ಇವನ್ ಬೆನ್ನೇ ಬಿಡ್ಲಿಲ್ಲವ. ಇವ ಎಲ್ಲ ರಗಡು ಮಸಲತ್ತು ಮಾಡ್ದ, ಇವನ್ ಬೆನ್ನೇ ಬಿಡ್ಲಿಲ್ಲ. ಕೊನೆಗೆ ಏನಾಯ್ತು, ಮಿಕ್ಕಿ ಬಿಡ್ತು. ಇವ ಏನ್ ಮಾಡ್ದ, ಏನಾರ ಮಾಡಿ ಒಟ್ಟು ಸುಳ್ಳು ಹೇಳಿದ್ರಾತಂತೇಳಿ ಇವ್ ಅವ ರೊಕ್ಕ ಕೊಡಮಲ್ಲ, ಇವ ಬಿಡ್ಲಾರ್ದವ, ಏನಾರ ಸುಳ್ಳು ಹೇಳಿದ್ರಾತಂತ ಏನ್ ಅಂದ್ಬಿಟ್ಟ, ಅಪರ ಯುಗಾದಿ ಅಮಾವಾಸ್ಯೆ ಆಗಿಂದ ಒಂದು ಹತ್ತು ದಿನಕ್ಕೆ ನಮ್ಮ ಊರಿಗೆ ಬಂದ್ ಬಿಡ್ರಿ, ಒಂದು ಚೀಲ ಜೋಳ ಕೊಟ್ಟು ಕಳಿಸ್ತೀನಿ ಅಂದ್ ಇವ. ಕಡ್ಡಿಗೆ ದುಡ್ಡು ಕೊಡ್ಲಾರ್ದವ, ಕಡ್ಡಿಗೆ ದುಡ್ಡು ಕೊಡ್ಲಾರ್ದವ ಯುಗಾದಿ ಅಮಾವಾಸ್ಯೆಗಿಂದ ಹತ್ತು ಚೀಲ ವಾ ಒಂದು ಚೀಲ ಜೋಳ ಕೊಡ್ತೀನಿ ರೀ, ಹತ್ತು ದಿನ ಆಗಿಂದ ಬಂದ್ ಬಿಡ್ರಿ ಅಂದ. ಯಾಕಾಗಲ್ಯಾಕ ತಮ್ಮ ಅಂದ್ರೆ ಅವ್ರು ಸ್ವಾಮಿಗಳು ಹಿರಿ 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 ಹಿಗ್ಬಿಟ್ರು. ಇವತ್ತು ನಾವು ನಿಮ್ಮ ಊರಾಗ ಹಂಗೆ ಹಿರಿ ಹಿರಿ ಹಿಗ್ಬಿಟ್ಟಿವಿ. ನಾನು ಪುರಾಣ ಮುಗಿದ್ರಾಗೆ ನಮ್ಮನ್ನು ಒಬ್ಬರ ತಿನ್ನಾಕ ಕರೀತಾರ ಇಲ್ಲ ಅಂತ ಕಾಯ್ಕೋತ ಕೂತಿದ್ದೆ ನಾ ಜಾತಕ ಪಕ್ಷಿ ಹಂಗೆ. ಇವತ್ತು ಯಾರೋ ಒಬ್ರು ಪುಣ್ಯಾತ್ಮರು ಬೆನ್ನಕ್ಕೆ ಕರ್ಕೊಂಡು ಹೋಗಿದ್ರು. ಯವ್ವ ನಿಮ್ಗೆ ಅಟ್ಟು ಬಡ್ತನ ಬಂದೈತೆ ಅಯ್ಯವ್ವ, ನಮ್ಮ ಮೂರು ಮಂದಿಗೆ ಒಂದು ತುತ್ತು ಹಾಕಾಕ ಆಯವ್ವ. ಒಬ್ರರೇ ಊರ್ ತನಕ ಬಂದಾರ ಪುರಾಣಿಕರು, ಕಲಾವಿದರು, ಕರಿಬೇಕು, ಮನಿಗ್ ಕರಿಬೇಕು. ಯವ್ವ ನಾವೇನ್ ಕಾಡ್ತೀವ ಬೇಡ್ತೀವ ನಿಮಗೇನ್ ಯವ್ವ ನಿಮ್ಗೆ ಅಟ್ಟ ಕೊಳ್ಳೋ ತಮ್ಮ ಬಂದದ್ಯಾವಲ್ಲಿ ಹೋಗೋದ್ಯಾವಲ್ಲಿ, ದಾನ ಮಾಡಿದ್ದು ದಾರಿ ಬುತ್ ದಾರಿ ಬುತ್ತಿಗಾಯ್ತು. ಮನುಷ್ಯ ದಾನ ನಮಗಾಗಿ ಮಾಡೋದು, ನಮ್ಮವರಿಗೋಸ್ಕರ ದಾನ ಮಾಡೋದು. ಜಿಪುಣತನ ಮಾಡಿ ಜಗತ್ತಿನೊಳಗೆ ಮಾಡವ್ರೇನು? ನಮಗ್ ಸತ್ಯ ಗೊತ್ತಿರ್ಬೇಕು. ಬರು ಮುಂದಾಗೂ ಏನು ಈ ಭೂಮಿಗೆ ನಾವ್ ಯಾರು ತಗೊಂಡು ಬಂದಿಲ್ಲ, ಹೋಗು ಮುಂದಾಗ ಏನಾರ ಒಯ್ತೀವನು? ಏನೂ ಒಯ್ಯಂಗಿಲ್ಲ. ಚಲೋ ಒಂದು ರೇಷ್ಮೆ ಪಟ್ಟಗಿತ್ತಂದ್ರ ಮಗನ ತಲೆ ಮ್ಯಾಗ ಒತ್ತ ಒದ್ದಿಡ್ತಾರ ಅದನ್ನ ಕಸ್ಕೊಂಡು. ಕೊಳ್ಳಾಗ ಹಾಕೊಂಡ ಲಿಂಗದ ಕಾಯಿ ಇತ್ತಂದ್ರ ಅವ ಹಿರೇಮಠ ಸ್ವಾಮಿ ಹೆಡಕಿಗೆ ಒತ್ತ ಒದ್ ಹರ್ಕೊಂತಾನ ಅದನ್ನ. ನೋಡ್ರಿ ನೀವು ಇರುತನ ಅವ್ವ ನಂದು, ಯವ್ವ ನಾ ಮಾಡಿದ್ದೆ, ನಂದೇ ನನ್ನಿಂದೇ ಆಗ್ಯದ. ಸತ್ತ ಮ್ಯಾಗ ಹೆಡ್ಕಿ ಒತ್ತ ಒದ್ದಿಸ್ಕೊಂತಾರ. ಎಷ್ಟು ಮನುಷ್ಯನ ಜೀವನ ಅಸ್ಥಿರ ಐತಂದ್ರ ಬರೋ ಮುಂದಾಗೂ ಏನೂ ತಗೊಂಡು ಬಂದಿಲ್ಲ ಈ ಭೂಮಿಗೆ, ಹೋಗುವಂತ ಕಾಲಕ್ಕೂ ಏನೂ ಒಯ್ಯಂಗಿಲ್ಲ. ನಮ್ಮಂತವ್ರು ಬಿಡ್ರಿ, ದೇಶವನ್ನ ಆಳಿದಂತ ರಾಜ ಮಹಾರಾಜರು ವಜ್ರ ವೈಡೂರ್ಯಗಳನ್ನ ಸಂಪತ್ತು ಖಜಾನೆಯೊಳಗ ಬಂದಿಖಾನೆಯೊಳಗ ಇಟ್ಟುಕೊಂಡಂತ ಮಹಾರಾಜರು, ಬಂಗಾರದ ತಾಟಿನೊಳಗುಂಡವರು, ಬಂಗಾರದ ರಥದಾಗ ಅಡ್ಡಾಡಿದಂಥವ್ರು ಹೋಗುವಂತ ಕಾಲಕ್ಕ ಖಾಲಿ ಕೈಲಿನೇ ಹೋಗ್ಯಾರ. ಏನೂ ಒಯ್ದಿಲ್ಲ, ಏನೂ ಒಯ್ದಿಲ್ಲ, ಯಾರೂ ಏನೂ ಒಯ್ಯಂಗಿಲ್ಲ. ಇರುವುದ್ರೊಳಗ ತಿಳ್ಕೊಂಡು ಯಾವ ಮನುಷ್ಯ ಪುಣ್ಯ ಸಂಪಾದನೆ ಮಾಡ್ತಾನೋ, ಯಾವ ಮನುಷ್ಯ ದಾನಕ್ಕೆ ಮಾಡ್ತಾನೋ, ಯಾವ ಮನುಷ್ಯ ದಾನ ಮಾಡ್ಬೇಕನ್ನುವಂತ ಗುಣಕ್ಕೆ ಬರ್ತಾನೋ ಆತ ಜೀವನದೊಳಗ ಬಹಳ ದೊಡ್ಡ ಆತನಾಗ್ತಾನ. ನಿಮಗ್ ನೆನಪಿರ್ಲಿ, ಜಿಪುಣತನ ಯಾಕೆ ಮಾಡೋದು ನೋಡ್ಬೇಕು. ಕೆಲವು ಮಂದಿನ ಈ ಹಳ್ಳಿಗೊಳದಾಗ ವಯಸ್ಸಾಗಿರ್ತಾವ, ಕುಣಿಗ್ ಹೋಗಾಕ್ ಬಂದಿರ್ತಾವ, ಒಟ್ಟು ಇರ್ತಾವ ನನ್ನ ಬಲ್ಲೆ ಇರ್ಲತ್ತಾವ ಇವು ಗಂಡಸರು. ಈ ದೋತ್ರ ಉಟ್ಕೊಂಡವ್ರು ನೋಡ್ಬೇಕು, ಇವು ಸೊಂಟದಾಗ ಉಡ್ದಾರತ್ ಕಟ್ಕೊಂಡಿರ್ತಾವ, ಆ ಉಡ್ದಾರಕ್ಕ ಈ ನಮನಿ ಕೀಚೆನೆ ಹಾಕೊಂಡಿರ್ತಾವ. ಕೀಲಿ ಟಿಜುರಿ ಚಾವಿ, ಟ್ರಂಕಿನ ಚಾವಿ, ಹೊಂಟ್ರಿ ಎತ್ ಹೊಂಟಂಗ್ ಗಿಲಕ್ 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 ಓಡಾಡ್ತಾನವ. ಮಗ ಎಂದರ ಕೇಳ್ಬೇಕು, ಯಪ್ಪ ಆ ಚಾವಿ ಕೊಡು, ಯಾಕ ನನಗೇನಾಗೈತಿ? ಅವ್ ಹೊಟ್ಟೆ ಚಾವಿ ತೆಗಿಯಲ್ರಿ ಅದನ್ನ. ಆ ಯಾವಾಗಾರ ರೊಕ್ಕ ತಕ್ಕೋಬೇಕಂದ್ರ ಚಾವಿದ ಉಚ್ಚಂಗಿಲ್ಲ, ಸೊಂಟನೆ ತಗೊಂಡ್ ಟುಜುರಿ ಬಲ್ಲಿ ಹೋಯ್ತಾವ. ಆ ಚಾವಿನೇ ತಗೊಂಡ್ ಟಿಜುರಿ ಬಲ್ಲಿ ಹೋಗಿ ಅಲ್ಲೇ ಹೆಂಗ್ ತಗೊಂಡ್ ಹೆಂಗ್ ಹೆಂಗ್ ಹೇಳಿ ಹೆಂಗ್ ಕೊಡು. ಮತ್ ನೀವೇನಂತ ನೀವು ಸಮಾಧಾನ ತಿಕ್ಕೋಬೇಡ್ರಿ ಅವ್ವ. ನಿಮ್ಮೂರಾಗಲ್ಲ ನಮ್ಮೂರಂದಿದ್ದು. ವಯಸ್ಸಾಗಕ್ ಬಂದಿರ್ತದ, ಎಲ್ಲಾ ಮುಗ್ದ ಬಿಟ್ಟಿರ್ತದ, ಕಣ್ಣು ಕಾಣಂಗಿಲ್ಲ, ಬಾಯಾಗ ಹಲ್ಲು ಹೋಗಿರ್ತಾವ. ಬೇಡ, ಓಣ್ಯಾಗಿನ ಮಂದಿ ಪಟ್ಟಿ ಹಾಕಿ ಹಾಕೋದಕ್ಕ ತಂದು ಕೊಡ್ತೀವಿ, ಹೊಡಿಬೇಡ ಅಂತ ತಿಳ್ಕೊಂಡು ಓಣ್ಯಾನ ಮಂದಿ ಅಂದ್ರು. ಎದಕ್ ಹೊಡಿಯಾಕತ್ತಿದ್ಯಾ ಹುಡುಗ, ತಿಳಿಲಾರ್ದಕ್ಕೆ ಕೊಟ್ಟೈತೆ ಅಂತಂದ್ರ ತಾಯಿ ಮಾತು ಏನಾಗಿತ್ತು ಅಂದ್ರ, ಯವ್ವ ನನ್ನ ಮಗ ಬಳಿ ಯಾಕೆ ಕೊಟ್ಟಾನಂತ ಹೊಡ್ಯಾಕತ್ತಿಲ್ಲ, ನಾನು ಒಂದ ಯಾಕೆ ಕೊಟ್ಟ, ಅದು ಒಂದು ಕೊಟ್ರಿ ಇವ್ರ ಅಪ್ಪನ ಮನೆ ಗಂಟೆ ಏನು ಹೋಗುತ್ತಾ ಅಂತ ಹೊಡ್ಯಾಕತ್ತೀನಿ ಅಂತಂದ್ಲು ತಾಯಿ. ಎಂತ ಗುಣ ನೋಡ್ರಿ, ಎಂತ ಗುಣ ನಮ್ಮ ಬಲಿ ಬಂದಾವ. ಆಯವ್ವ ಬಂದವ್ರೆ. ಹಾ, ನಿಮ್ಗೊಂದ ಮಾತು ಹೇಳ್ತೀನಿ ನಾನು, ಎಲ್ಲ ಊರಾಗೂ ಅದನ್ನೇ ಹೇಳಾಕತ್ತೀನಿ. ಮನುಷ್ಯಾಗ ದಾನ ಧರ್ಮ, ಧರ್ಮದ ಕಾರ್ಯ ಅದು ಒಬ್ಬರಿಂದ ನಡೆಯೋದಲ್ಲ, ಎಲ್ಲರೂ ಕೂಡಬೇಕು. ಎಲ್ಲರೂ ಕೂಡಿದಾಗನೇ ಒಂದು ಧರ್ಮದ ಕಾರ್ಯ ಬಹಳ ದೊಡ್ಡ ಮಟ್ಟಕ್ಕೆ ಹೋಗುತ್ತದೆ ಅನ್ನುವಂಥ ವಿಚಾರ ನಿಮ್ಮ ತಲೆಯಾಗಿರ್ಲಿ. ಈ ಜಗತ್ತಿನೊಳಗೆ ಏನಾಗಬೇಕಾಗ್ಯದ ಅಂತ ಕೇಳಿದ್ರ, ಹೊಳ್ಳಿ ಇಂಥ ಕಾಲಘಟ್ಟ ಬರಬೇಕು, ಇಂಥ ಜೀವನದೊಳಗೆ ನಾವಿದ್ವಿ ಅನ್ನುವಂಥ ಭಾವ ಬರಬೇಕು ಅಂತಂದ್ರ ಪುರಾಣ ಪ್ರವಚನಗಳು ಏನ್ ಮಾಡಾಕತ್ತಾವ, ಈ ನಾಡಿನೊಳಗೆ ಏನು ದೊಡ್ಡ ದೊಡ್ಡ ಮಹಾತ್ಮರಾಗ್ಯಾರ, ಶರಣರಾಗ್ಯಾರ, ಸಂತರಾಗ್ಯಾರ, ಅವರೆಲ್ಲ ಹೆಂಗ ದಾನ ಮಾಡ್ಯಾರಂದ್ರ ತಮಗಿರ್ಲಿಲ್ಲ ಅಂತಂದ್ರು ಸಹಿತ ಮಂದಿ ಕಡೆ ಸಾಲ ಮಾಡಿ ದಾನ ಮಾಡಿದಂತ ಇತಿಹಾಸಗಳು ಈ ಜಗತ್ತಿನಾಗದಾವ.
ಎಂತಿಂಥವ್ರಾಗಿ ಹೋಗ್ಯಾರ್ರಿ. ಸಂತ ನಾಮದೇವರು ಅಂತ ಬರ್ತಾರ. ಸಂತ ನಾಮದೇವರು ಒಂದು ಸಲ ಚಂದ್ರಭಾಗ ನದಿ ದಂಡಿ ಮ್ಯಾಲಿ ಒಂದು ಹೋಳಿಗೆ ತುಪ್ಪ ಬುತ್ತಿ ತಗೊಂಡು ಬಂದಾರ. ಉಣಬೇಕು ಅಂತ ತಿಳ್ಕೊಂಡು ಬುತ್ತಿ ಉಚ್ಚುವಂತ ಕಾಲಕ್ಕ ಹಿಂಗ ಹೊಳಿ ದಂಡಿಯಾಗಿನ ನೀರು ತಗೊಂಡು ಕೈ ತಕೊಳ್ಳೋ ಮುಂದಾಗ ಒಂದು ನಾಯಿ ಬಂದು ಆ ಹೋಳಿಗೆ ಗಂಟು ತಗೊಂಡು ಓಡ್ ಹೋಗ್ತದ. ಹೋಳಿಗೆ ಗಂಟು ತಗೊಂಡು ಓಡ್ ಹೋಗ್ತದ. ಸಂತ ನಾಮದೇವರು ಹಿಂದೆ ಬೆನ್ನ ಹತ್ತತಾರ. ತಾಂಬ ಕುತ್ತೆ ತಾಂಬ, ನಿಲ್ಲಪ್ಪ, ಬರೇ ಹೋಳಿಗೆ ತಗೊಂಡು ಹೋಗ್ಬೇಡೋ, ಹಿಂದೆ ತುಪ್ಪ ತರಾಕತ್ತೀನಿ, ಹಚ್ಚಿ ಕೊಡ್ತೀನೋ, ಉಣಿಸ್ತೀನಿ ನಿನಗ, ನಿಲ್ಲೋ ಅಂತಂತ ಓಡಿ ಬೆನ್ನ ಹತ್ತಾರ, ಹತ್ ಓಡಿ ಬೆನ್ನ ಹತ್ತತಾರ ಸಂತ ನಾಮದೇವರು. ಆ ನಾಯಿ ಮುಂದೆ ಮುಂದೆ ಓಡಿದ್ರೆ ತುಪ್ಪದ ಮೆಳ್ಳಿ ಹಿಡ್ಕೊಂಡು ಹಿಂದೆ ಸಂತ ನಾಮದೇವರು ಓಡ್ಕೊಂತ ಓಡ್ಕೊಂತ ಹೋಗ್ತಾರ. ಆ ನಾಯಿ ನಿಲ್ಲುತ್ತದ. ನಿಲ್ಲಿದ ಮ್ಯಾಗ ನಿಂತ ಮ್ಯಾಗ ಬಾಯಾಗಿನ ಗಂಟು ಉಚ್ತಾರ. ಉಚ್ಚಿ ಎಷ್ಟು ದೂರ ಓಡಿ ಬಂದ ಹೈರಾಣಾದೆಪ್ಪ ನೀನು ಅಂತ ತಿಳ್ಕೊಂಡು ಇರುವಂತ ಮೂರು ಹೋಳಿಗೆಗೆ ತುಪ್ಪ ಹಚ್ಚಿದ್ರ ಬಾಯಾಗ ತುತ್ತು ಮಾಡಿ ಉಣಿಸ್ತಾರಂತ ಸಂತ ನಾಮದೇವರು. ನೋಡ್ರಿ ಎಂತಿಂತ ಮಹಾತ್ಮರಿ ನಾಡಿನೊಳಗಾಗಿ ಹೋಗ್ಯಾರ. ಇಂಥ ಗುಣ ನಮ್ಮೊಳಗೆ ಬರಾಕ್ ಸಾಧ್ಯ ಏನು? ಇಂಥ ಗುಣ ನಮ್ಮೊಳಗೆ ಬರಾಕ್ ಸಾಧ್ಯನು? ಶರಣರು ಮಹಾತ್ಮರು ಈ ಜಗತ್ತಿನೊಳಗೆ ಬಂಗಾರಕ್ಕೆ ಆಸೆ ಪಡ್ಲಿಲ್ಲ, ರೊಕ್ಕಕ್ಕೆ ಆಸೆ ಪಡ್ಲಿಲ್ಲ. ಇವು ಯಾವುದು ಶಾಶ್ವತ ಅಲ್ಲ ಅನ್ನೋದು ಶರಣರಿಗೆ ಸತ್ಯ ಗೊತ್ತಿತ್ತು. ಎಷ್ಟು ಉದಾಹರಣೆಗಳು ಬೇಕು ನಿಮಗ? ಒಮ್ಮೆ ಸಂತ ಶಿಶುನಾಳದ ಶರೀಫ್ ಸಾಹೇಬರು ಅನ್ನುವಂಥವ್ರು, ಇಸ್ಲಾಂ ಧರ್ಮದವರು, ಈ ಜಗತ್ತಿಗೆ ಎಂಥ ತತ್ವಪದಗಳನ್ನ ಹಾಡಿದ್ರು, ಎಂಥ ಮಹಾತ್ಮರಾಗಿ ಹೋದ್ರು ಅಂತಂದ್ರ ಅವರು ಅವ್ರ ಗುರುಗಳು ಕಳಸದ ಗೋವಿಂದ ಭಟ್ರು, ಬ್ರಾಹ್ಮಣ ಸಮುದಾಯದವರು. ಒಂದು ಸಲ ಗುರು ಶಿಷ್ಯರು ಕೂಡಿ ಒಂದು ಮನೆಗೆ ಭಿನ್ನಕ್ಕೆ ಹೋಗಿರ್ತಾರ. ಭಿನ್ನ ಮುಗಿಸ್ಕೊಂಡು ಬರೋ ಮುಂದಾಗ ಒಂದೀಟು ಅಂತರ ಆಯ್ತು. ಗೋವಿಂದ ಭಟ್ರ ಮುಂದ ಮುಂದ, ಶಿಶುನಾಳ ಶರೀಫ್ರು ಹಿಂದಿಂದ. ಶರೀಫನ ಹಿಂದೆ ಬರುವಂತ ಕಾಲಕ್ಕ ಗೋವಿಂದ ಭಟ್ರ ಬರೋ ದಾರ್ಯಾಗ ಅರ್ಧ ತೊಲಿ ಬಂಗಾರದ ಉಂಗುರ ದಾರ್ಯಾಗ ಬಿದ್ದಿತ್ತು. ಅರ್ಧ ತೊಲಿ ಬಂಗಾರದ ಉಂಗುರ ದಾರ್ಯಾಗ ಬಿದ್ದಿತ್ತು. ದಾರ್ಯಾಗ ಬಿದ್ದಿರ್ತಕ್ಕಂಥ ಉಂಗುರವನ್ನ ಅವ್ರು ಏನು ಮಾಡಿದ್ರು ಗುರುಗಳು, ಹಿಂದೆ ಶರೀಫ್ ಬರಾಕತ್ತಾನ, ಇದನ್ನ ಏನು ಮಾಡ್ತಾನ ನೋಡ್ಬೇಕಂತ ತಿಳ್ಕೊಂಡು ಮಣ್ಣಿನ ಗುಂಪಿ ಮಾಡಿ ಅದ್ರ ಮ್ಯಾಗ ಒಂದು ಕಲ್ಲು ಇಟ್ಟು ಕಲ್ಲಿನ ಮ್ಯಾಗ ಉಂಗುರ ಇಟ್ಟು ಮುಂದೆ ಹೋದ್ರು. ಹಿಂದೆ ಶರೀಫ್ ಬಂದ. ಮಠಕ್ಕೆ ಹೋದಗಳನ್ನೇ ಕೇಳಿದ್ರು, ಏನಾರ ಕಾಣ್ತಾನೋ ಶರೀಫ ಅಂದ್ರು. ಇತ್ತಲೆಪ್ಪ, ಏನು ಬಂಗಾರದ ಉಂಗುರ, ಏನ್ ಮಾಡಿದಿ ಯಪ್ಪ, ಅದನ್ನ ಏನ್ ಮಾಡೋದ್ರಿ, ಅಲ್ಲೇ ಮಣ್ಣನ್ನ ಮಣ್ಣಾಗೆ ಇಟ್ಟು ಬಂದ್ಯಾ ಅಂದ ಶರೀಫ್ ಸಾಹೇಬ. ಎಂತ ಮಾತು ನೋಡ್ರಿ ಇದು, ಬಂಗಾರ ಇಲ್ಲಿಂದ ತಯಾರಾಗ್ತದ? ಮಾತಾಡ್ರಿ. ಮಣ್ಣಾಗ ಇಟ್ಟು ಬಂದ್ಯಾ ಅಂತ ಹೇಳ್ದ ಶರೀಫ್ ಸಾಹೇಬ. ಈ ಜಗತ್ತಿನ ಇತಿಹಾಸದೊಳಗ ಬಂಗಾರ, ಹಣ, ರೊಕ್ಕ, ರೂಪಾಯಿ ಇವು ಯಾವುದೂ ಕೂಡ ಶಾಶ್ವತವಾಗಿರ್ತಕ್ಕಂಥ ಸುಖ ಕೊಡೋದಲ್ಲ. ಶಾಶ್ವತವಾಗಿರ್ತಕ್ಕಂಥ ನೆಮ್ಮದಿ ಏನು ಅಂತಂದ್ರ, ನಮಗೆಲ್ಲ ಒಂದು ಹರಿಕೆ ಏನು ಅಂತಂದ್ರ, ನೀವು ಯಾರಿಗಾದ್ರೂ ಸಹಿತ ನಾ ಎಲ್ಲಾ ಊರಾಗೂ ಪ್ರವಚನ ಮಾಡ ಮುಂದಾಗ ಹೇಳೋದಿಷ್ಟೇ, ಗಂಡ ಮಕ್ಕಳ ಕೈಯಾಗ ರೊಕ್ಕ ಇರೋ ಲೆಕ್ಕ, ನಿಮ್ಮ ಕೈಯಾಗಂತೂ ಅಡಿಗೆ ಮನಿ ಇರ್ತದೇವ. ಯಾರ ನಿಮ್ಮ ಮನೆಗೆ ಬರ್ಲಿ, ಒಂದು ತುತ್ತು ಉಣಿಸುವಂತ ಗುಣ ಬರ್ಲಿ ನಿಮಗ, ಒಂದು ತುತ್ತು ಉಣಿಸುವಂತ ಗುಣ ಬರ್ಲಿ. ಯಾರ ಬರೋಲ್ರೆಕ್ಕ ಅವರು, ಅವರು ಇವರು ಬೇಡ, ಉಣಿಸುವಂತ ಗುಣ ಬರ್ಲಿ. ಬಹಳ ಜನ ತಾಯಂದ್ರ ಪ್ರೀತಿಯಿಂದ ಉಣಿಸ್ತಾರ ಖರೆ, ಆದ್ರ ನನ್ನ ವಿಚಾರ ಏನು ಅಂತಂದ್ರ, ಒಂದು ಮನಿ ಏಳಿಗೆ ಆಗಬೇಕು, ಒಂದು ಮನಿ ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಂದ್ರ ಆ ಮನ್ಯಾಗಿರುವಂತ ಗೃಹಿಣಿಯ ಮನಸ್ಸು ಬಹಳ ದೊಡ್ಡದಿರ್ಬೇಕಂತ. ಯಾವ ಮನ್ಯಾಗ ಅಡಿಗೆ ಮನಿ ಬಹಳ ದೊಡ್ಡದಿರ್ತದ, ಅಡಿಗೆ ಮನಿ ಬಹಳ ದೊಡ್ಡದಂದ್ರೆ ನಲವತ್ತು ಐವತ್ತು ಫುಟ್ ದೊಡ್ಡದಲ್ಲ, ಅಡಿಗೆ ಮನೆಯಾಗಿರುವಂತ ಮನಸ್ಥಿತಿಗಳು ಬಹಳ ದೊಡ್ಡವು ಇರ್ತಾವ, ಆ ಮನೆತನ ಬಹಳ ದೊಡ್ಡದಾಗುತ್ತದೆ ಅನ್ನುವಂಥದ್ದು. ನಿಮ್ಮ ನಿಮ್ಮ ಕೈಯಾಗಂತೂ ಅಡಿಗೆ ಮನಿ ಇದ್ದ ಇರ್ತದ. ದಿನ ದಿನ ಒಂದು ಅರ್ಧ ರೊಟ್ಟಿ ಯಾಕಾಗೋಲ್ಲೆಕ್ಕ ಇನ್ನೊಬ್ಬರಿಗೆ ಉಣಿಸುವಂತ ಪ್ರಯತ್ನ ಮಾಡ್ರಿ, ಇನ್ನೊಬ್ಬರಿಗೆ ಹಾಕುವಂತ ಪ್ರಯತ್ನ ಮಾಡ್ರಿ. ನಿಮ್ಮ ಮನೆಗೆ ಶ್ರೇಯಸ್ಸು ಬರ್ತದ, ನಿಮ್ಮ ಮನೆಗೆ ಒಳ್ಳೆ ಕೀರ್ತಿ ಬರ್ತದ, ನಿಮ್ಮ ಮನೆತನಕ್ಕೆ ಭಗವಂತನ ಆಶೀರ್ವಾದ ಆಗುತ್ತದೆ ಅನ್ನುವಂಥ ವಿಚಾರವನ್ನ.